ಬೆಳಗಾವಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಆಯ್ಕೆ ವಿಚಾರ ಆಯ್ಕೆ ಹಿಂದೆ ಜಾರಕಿಹೊಳಿ ಬ್ರದರ್ಸ್ ಲೆಕ್ಕಾಚಾರ ಕಾಂಗ್ರೆಸ್ ಸರ್ಕಾರವಿದ್ದರೂ ಬಿಜೆಪಿ ನಾಯಕನಿಗೆ ಪಟ್ಟ ಠೇವಣಿದಾರರ ಆತಂಕ ದೂರ ಮಾಡುವುದಕ್ಕೆ ಜನಕ್ಷಣ ವಿರೋಧಿಗಳಿಗೆ ತಿರುಗೇಟು ಠೇವಣಿದಾರರಿಗೆ ಪ್ರಾಮುಖ್ಯತೆ ನಾಲ್ಕು ತಿಂಗಳಲ್ಲಿ ಒಂಬೈನೂರ ಇಪ್ಪತ್ತೈದು ಕೋಟಿ ಡ್ರಾ ಮಾಡಿಕೊಂಡಿದ್ದ ಗ್ರಾಹಕರು ಈ ವಿಚಾರವನ್ನೇ ಅಪಪ್ರಚಾರ ಮಾಡ್ತಾ ಇದ್ದ ವಿರೋಧಿಗಳು ಡಿಸಿಸಿ ಬ್ಯಾಂಕ್ ಬಗ್ಗೆ ಠೇವಣಿದಾರರಲ್ಲಿ ಆತಂಕ ಮೂಡಿಸಲಾಗಿತ್ತು ಹೀಗಾಗಿ ಅಣ್ಣ ಸಾಹೇಬ್ಗೆ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಪಟ್ಟ ಸಹಕಾರ ಕ್ಷೇತ್ರದಲ್ಲಿ ಅಪಾರ ಅನುಭವವನ್ನು ಹೊಂದಿರುವಂತಹ ಜೊಲ್ಲೆ ಎರಡ್ ಸಾವಿರದ ನಾಲ್ಕರಾಗ ನಮ್ಮ ದೇಶಗೆ ಅಚಾನಕ್ ಒಬ್ಬ ವರ್ಲ್ಡ್ ಬೆಸ್ಟ್ ಎಕನಾಮಿಸ್ಟ್ ಪ್ರೈಮ್ ಮಿನಿಸ್ಟರ್ ಆದ್ರೆ ಡಾಕ್ಟರ್ ಮನಮೋಹನ್ ಸಿಂಗ್ ಇವತ್ತು ನಮ್ಮ ಬ್ಯಾಂಕ್ಗೆ ಬೆಸ್ಟ್ ಆರ್ಥಿಕ ತಜ್ಞರು ಎಕನಾಮಿಸ್ಟ್ ಅಂತಂದ್ರು ತಪ್ಪಾಗ್ಲಿಕ್ಕಿಲ್ಲ ಅನ್ನ ಜೊಲ್ಲೆ ಅವ್ರಿಗೆ ಮುರುಗೋಡು ಮಾತಾಡೋ ಆಶೀರ್ವಾದದಿಂದ ಅಧ್ಯಕ್ಷ ಆಗುವಂಥ ಅವಕಾಶ ಸಿಗ್ತಂದ್ರೆ ಇಡ್ದು ಎಲ್ಲರೂ ನ ಕೂತು ರಾಜಕಾರಣ ಮಾಡಿ ಬ್ಯಾಂಕ್ ನಡೆಸ್ತಿದ್ರು ಆದ್ರೆ ಇವತ್ತು ನಮಗೆ ಇಂಥ ಅಧ್ಯಕ್ಷ ರೀ ಐದು ವರ್ಷ ಒಳಗಂದ್ರೆ ಈ ಚಿತ್ರ ಬದಲಾಗಿ ಯಾಕಂದ್ರೆ ಅವ್ರಿಗೆ ಯಾಕಂದ್ರೆ ಹಣಕಾಸಿನ ಬಗ್ಗೆ ಆರ್ಥಿಕ ಬಗ್ಗೆ ಸಿಕ್ಕಬ್ರೆ ಅನುಭವ ಇರೋದ್ರಿಂದ ಅಂಥ ಅಧ್ಯಕ್ಷ ಸಿಕ್ಕದ ನಮ್ಮೆಲ್ಲರ ಸೌಭಾಗ್ಯ ಮತ್ತೆ ನಮ್ಮ ರೈತರ ಸೌಭಾಗ್ಯ ಒಳ್ಳೆಯ ದೃಷ್ಟಿಯಿಂದ ನಡ್ಸ್ಕೊಂಡು ಹೋಗುವಂಥ ಸಂಪೂರ್ಣವಾದಂಥ ಎಲ್ಲ ಭರವಸೆ ಐತಿ ಅವ್ರ ಅಧ್ಯಕ್ಷರಾಗಿದ್ದರು ಬ್ಯಾಂಕಿನ ಭಾಳ ಅದಕ್ಕೆ ನಾನು ತಮ್ಮ ಮುಖಾಂತರ ನನ್ನ ಜಿಲ್ಲೆಯ ರೈತರಿಗೆ ಗ್ರಾಹಕರಿಗೆ ನೌಕರರಿಗೆ ಡಿಪಾಸಿಟ್ ಒಂದು ಮನವಿ ಮಾಡ್ತೀನಿ ಯಾಕಂದ್ರೆ ಭಾಳ ಜನ ಎಲ್ಲ ಅಲ್ಲಿ ಸುಮಾರು ಸಾವಿರ ಕೋಟಿ ಡಿಪಾಸಿಟ್ ವಿಡ್ರಾವಲ್ ಅಂತ ಅಂತೇಳಿ ಎಲ್ಲ ಪ್ರಚಾರ ಮಾಡ್ತಿದ್ದರು ತಮಗೆ ಹೇಳ್ತೀನಿ ಪ್ರತಿ ವರ್ಷ ಬ್ಯಾಂಕಲ್ಲಿ ಈ ಟೈಮಲ್ಲಿ ಏಳ್ನೂರು ಕೋಟಿಯಿಂದ ಎಂಟುನೂರು ಕೋಟಿ ವಿಡ್ರಾ ಆಗ್ತಿತ್ತು ವಿಡ್ರಾ ಆಗ್ತಿತ್ತು ಡಿಸೆಂಬರ್ನಿಂದ ಮಾರ್ಚ್ ಒಳಗೆ ಮತ್ತು ಜಮಾ ಆಗ್ತಿತ್ತು ಈ ಸಲ ಒಂದು ಮುನ್ನೂರು ಕೋಟಿ ಜಾಸ್ತಿ ಇವತ್ತು ನಾವು ಮುಂದಿನ ಧ್ಯೇಯ ಉದ್ದೇಶ ಅಂದ್ರೆ ಏನೇನು ರಾಜಕೀಯ ಮಾಡಬೇಕು ಅಥವಾ ಏನಾರ ಜೈನಿ ಮಾಡಬೇಕಂತಲ್ಲ ರೈತರಿಗಿರ್ಬೋದು ಗ್ರಾಹಕರಿಗಿರ್ಬೋದು ಅಥವಾ ಇನ್ನುಳಿದ ಎಲ್ಲರಿಗೂ ಕೂಡ ಕಾರ್ಮಿಕರಿಗಿರ್ಬೋದು ನ್ಯಾಯ ಒದಗಿಸುವಂಥ ಕೆಲಸ ಕಾರ್ಯಗಳನ್ನು ಈಗಾಗಲೇ ನಾವು ಇದ್ದೀವಿ ಅದೇ ಪ್ರಕಾರ ಈ ಬ್ಯಾಂಕನ್ನು ಬೆಳಗಾವಿ ಜಿಲ್ಲೆ ಅಂದರೆ ಬಹುತೇಕ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅನ್ಡಿವೈಡೆಡ್ ಒಂದು ದೊಡ್ಡ ಜಿಲ್ಲೆ ನಾವು ನಂಬರ್ ಒಂದು ಯಾವಾಗೂ ಆಗಬೇಕಿತ್ತು ಅದು ನಾವು ಇನ್ನೂ ಕೂಡ ಆಗಿಲ್ಲ ಆದರೆ ನಮ್ಮ ಎಲ್ಲ ನಿರ್ದೇಶಕರ ಉದ್ದೇಶ ಅಂದರೆ ಇದು ನಂಬರ್ ಒನ್ ಆಗಬೇಕು ಅಂದರೆ ಆ ಪ್ರಕಾರದಲ್ಲಿ ನಾವು ಈಗಾಗಲೇ ಭರ್ಜುನ್ ಜಾರಕಿಹೊಳಿ ಹೇಳ ಪ್ರಕಾರ ಒಂದು ಐದು ವರ್ಷದಲ್ಲಿ ನಾವು ನಂಬರ್ ಒನ್ದಲ್ಲಿ ಬರ್ತೀವಿ ಅಂತ ನಮ್ಗೆ ಆತ್ಮವಿಶ್ವಾಸ ಯಾಕಂದರೆ ಫೈನಾನ್ಸ್ನಲ್ಲಿ ನಾನು ಸಾಕಷ್ಟು ಸಂಸ್ಥೆಗಳನ್ನ ನಡೆಸೋದು ಅನುಭವ ಇರೋದರಿಂದ ಆ ಒಂದು ಅವಕಾಶವನ್ನು ನನಗೆ ಇವತ್ತೆಲ್ಲ ಹಿರಿಯ ನಿರ್ದೇಶಕ ಮತ್ತು ಜಾರಕಿಹಳ್ಳಿ ಕುಟುಂಬದವರು ಕೊಟ್ಟು ಕೊಡೋದರಿಂದ ಈ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಆದರ್ಶ ಬ್ಯಾಂಕನ್ನಾಗಿ ಮಾಡುವ ಉದ್ದೇಶ ಉದ್ದೇಶ ಇವತ್ತು ಗ್ರಾಹಕರು ಇರ್ಬೋದು ಡಿಪಾಸಿಟರ್ ಇರ್ಬೋದು ಅಥವಾ ಇನ್ನುಳಿದ ಫ್ಯಾಕ್ ಸೊಸೈಟೀಸ್ ಇರ್ಬೋದು ಇವೆಲ್ಲವನ್ನು ಗಟ್ಟಿಯಾಗಿ ಬೆಳೆಸುವಂಥದ್ದು ಮತ್ತು ಗ್ರಾಹಕರಿಗೆ ಒಂದು ನ್ಯಾಯವನ್ನು ಕೊಡುವಂಥ ಕೆಲಸ ಕಾಳಗನ್ನು ಮಾಡ್ತಾರೆ ಮತ್ತು ಏನು ಓ ಆಫ್ ಒ ಡಿಪಾಸಿಟ್ ಕಮ್ಮಿ ಆಗ್ತದೆ ಅದಾಗ್ತದೆ ಅಂತ ಅದಕ್ಕೆ ನಾವೇನು ಒತ್ತಾಗಲಿ ಈಗಾಗಲೇ ಅರ್ಜುನ್ ಜಾರಕಿಹೊಳಿ ಭಾಳ ಸವಿಸ್ಕಾರವಾಗಿ ಹೇಳಿದ್ದಾರೆ ಅದ್ರ ಮುಂದಿನ ದಿನಮಾನದಲ್ಲಿ ಡಿಪಾಸಿಟ್ದವ್ರು ಕೂಡ ಒಂದು ಸಭೆಯನ್ನು ಮಾಡಿ ಪಿ ಕೆ ಪಿ ಎಸ್ ಒಂದು ಸಭೆಯನ್ನು ಮಾಡಿ ಅಥವಾ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಸಭೆಯನ್ನು ಮಾಡಿ ಕಾರ್ಮಿಕರ ಸಭೆಯನ್ನು ಮಾಡಿ ಹಂತ ಹಂತವಾಗಿ ಎಲ್ಲವನ್ನು ಕೂಡ ನಾವು ನಿರಂತರವಾಗಿ ಅವ್ರ ಜೊತೆಗಿದ್ದು ಅವರ ಸಮಸ್ಯೆಗಳನ್ನು ಬಗೆಹರಿಸೋ